ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಗಾದೆ ವಿಸ್ತರಣೆ ನೋಡೋಣ. ಕಾಯಕವೇ ಕೈಲಾಸ. ತಮ್ಮೆಲ್ಲರಿಗೂ ಈ ಗಾದೆ ಮಾತು ತಿಳಿದಿದೆ. ಗಾದೆಗಳು ಹಿರಿಯರ ಅನುಭವದ ನುಡಿಗಳೇ ಗಾದೆಗಳಾಗಿ ರೂಪುಗೊಂಡಿವೆ. ಈ ದಿನ ಈ ಕಾಯಕವೇ ಕೈಲಾಸ ಇದರ ವಿವರಣೆ ನೋಡೋಣ. ಭೂಮಿಯಲ್ಲಿ ಹುಟ್ಟಿದಂತಹ ಎಲ್ಲ ಜೀವಿಗಳು ಒಂದು ದಿನ ಖಂಡಿತವಾಗಿ ಸಾಯಲೇಬೇಕು. ಆದರೆ ಮನುಷ್ಯನನ್ನು ಈ ಭೂಮಿ ಅಥವಾ ಈ ಗ್ರಹದ ಬುದ್ಧಿವಂತ ಜೀವಿ ಎಂದೇ ನಾವು ಪರಿಗಣಿಸಲಾಗುತ್ತೆ. ಆದ್ದರಿಂದ ಅವನು ಯಾವುದೇ ಕೆಲಸವನ್ನು ಮಾಡದೆ ತನ್ನ ಸಮಯವನ್ನು, ತನ್ನ ಜೀವನವನ್ನು ವ್ಯರ್ಥ ಮಾಡಬಾರ್ದು. ಜೀವನವನ್ನು ಅತ್ಯಂತ ನಿರರ್ಗಳವಾಗಿ ಉತ್ತಮ ರೀತಿಯಲ್ಲಿ ನಡೆಸಲು ಮನುಷ್ಯನು ತನ್ನದೇ ಕೆಲಸಕ್ಕೆ ಬದ್ಧನಾಗಿರಬೇಕು. ಹಾಗಾದರೆ ಮಾತ್ರ ವಾಸ್ತವದಲ್ಲಿ ಸಮಯವು ಯಾರಿಗೂ ಕಾಯೋದಿಲ್ಲ. ನಾವು ನಮ್ಮ ಪ್ರತಿ ನಿಮಿಷವನ್ನು ಉಪಯುಕ್ತವಾಗಿಸಬೇಕು. ನಾವು ಯಾವುದೇ ಗುರಿ ಅಥವಾ ಕೆಲಸವಿಲ್ಲದೆ ಜೀವನ ಮಾಡಿದರೆ ನಮ್ಮ ಜೀವನ ಮತ್ತು ದೇಹ ಎರಡೂ ಸಹ ಕಬ್ಬಿಣದ ಹಾಗೆ ತುಕ್ಕನ್ನು ಹಿಡಿಯುತ್ತೆ. ವರ್ಕ್ is worship ಎಂಬುದು ಇಂಗ್ಲೀಷ್ನಲ್ಲಿ ಒಂದು ಪ್ರಸಿದ್ಧವಾದ ಗಾದೆ ಮಾತಾಗಿದೆ. ಕೆಲಸವನ್ನು ನಾವು ದೇವರೆಂದೇ ಪರಿಗಣಿಸಬೇಕು. ಆಗ ಮಾತ್ರ ಒಬ್ಬ ವ್ಯಕ್ತಿಯು ಕೆಲಸದ ಮೇಲೆ ಸಂಪೂರ್ಣ ಹಿಡಿತವನ್ನು ಸಾಧಿಸಬಹುದು ಮತ್ತು ಕೆಲಸದಲ್ಲಿಯೂ ಸಹ ಶ್ರೇಷ್ಠತೆಯನ್ನು ಹೊಂದಬಹುದು. ಮನುಷ್ಯನು ಬದುಕಲು ಜೀವನದಲ್ಲಿ ಮೂಲಭೂತ ಅಗತ್ಯತೆಗಳನ್ನು ಈಡೇರಿಸಿಕೊಳ್ಳುವುದಕ್ಕೋಸ್ಕರವಾಗಿಯೂ ಸಹ ನಾವು ಕೆಲಸ ಮಾಡೋದು ಬಹಳ ಮುಖ್ಯವಾಗಿದೆ. ಯಾವುದೇ ಕೆಲಸವಿಲ್ಲದೆ ಜೀವನವು ನಿಷ್ಪ್ರಯೋಜಕವಾಗುತ್ತದೆ ಮತ್ತು ಜೀವನದ ಯಾವುದೇ ಅರ್ಥವನ್ನು ನಾವು ಗಳಿಸಲು ಅಸಾಧ್ಯವಾಗುತ್ತದೆ. ಹೀಗಾಗಿ ನಾವು ನಮ್ಮ ಮನಸ್ಸಿನಿಂದ ಮಾಡುವ ಕೆಲಸದಲ್ಲಿ ಜೀವನದ ನಿಜವಾದ ಅರ್ಥವನ್ನು ಹೊಂದಬೇಕು. ಆಗ ಮಾತ್ರ ಕೆಲಸದಲ್ಲಿ ಸಂಪೂರ್ಣ ಪರಿಪೂರ್ಣತೆಯು ನಮ್ಮ ಗುರಿಗಳನ್ನು ಸಾಧಿಸಲು ಕಾರಣವಾಗುತ್ತದೆ. ಯಾರು ಯಾವುದೇ ಕೆಲಸವನ್ನು ಮಾಡದೆ ತಮ್ಮ ಜೀವನ ಅಥವಾ ಸಮಯವನ್ನು ಮುಂದೂಡುತ್ತಿರುತ್ತಾರೆಯೋ ಅವರು ತಮ್ಮ ಜೀವನದಲ್ಲಿ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಸೋಮಾರಿಗಳು ಎಂದಿಗೂ ವೈಭವದ ಎತ್ತರವನ್ನು ಸಾಧಿಸಲು ಅಸಾಧ್ಯ. ಆದರೆ ಸಕ್ರಿಯ ಜನರು ವೈಭವದ ಸ್ಥಾನವನ್ನು ಪಡೆಯುತ್ತಾರೆ. ಸಕ್ರಿಯ ಜನರು ಅಂತಂದರೆ ಕೆಲಸ ಮಾಡುತ್ತಾ ತಮ್ಮ ಜೀವನವನ್ನು ಸದಾ ಕೆಲಸದಲ್ಲಿಯೇ ಕಾಯಕವೇ ದೇವರು ಎಂದು ನಂಬಿರುವ ಜನರು ಸದಾ ತಮ್ಮ ಸ್ಥಾನಮಾನವನ್ನು ವೈಭವಕ್ಕೆ ಗಳಿಸಿರುತ್ತಾರೆ. ನಾವು ನಮ್ಮ ಕಾಯಕವನ್ನು ಪೂಜಿಸಿದರೆ ಅದು ನಮಗೆ ಜೀವನದ ನಿಜವಾದ ಆನಂದವನ್ನು ನೀಡುತ್ತದೆ. ನಾವು ಇತಿಹಾಸದ ಕಡೆಗೆ ನೋಡಿದರೆ ಯಶಸ್ಸು ಮತ್ತು ಐಷಾರಾಮಿ ಜೀವನ ಹೊಂದಿದಂಥ ಅಥವಾ ಸಾಧಿಸಿದಂಥ ಎಲ್ಲ ಮಹಾನ್ ವ್ಯಕ್ತಿಗಳು ತಮ್ಮ ತಮ್ಮ ಕ್ಷೇತ್ರಗಳಲ್ಲಿನ ಕೆಲಸದ ಬಗ್ಗೆ ಅಪಾರವಾದ ಉತ್ಸಾಹ ಮತ್ತು ಸಮರ್ಪಣಾ ಮನೋಭಾವದಿಂದ ಮಾತ್ರ ಎಂದು ಅವರು ಕಂಡುಕೊಂಡಿದ್ದಾರೆ. ನಮ್ಮ ಉದ್ಯೋಗ ಯಾವುದಾದರೂ, ನಮ್ಮ ಕೆಲಸ ಯಾವುದೇ ಸಹ ಆಗಿರಬಹುದು, ನಾವು ಕರ್ಮ ಅಂದರೆ ಕೆಲಸ ಮಾಡದೆ ನಾವು ಜೀವನದಲ್ಲಿ ಏನನ್ನೂ ಗಳಿಸೋಕ್ಕೆ ಸಾಧ್ಯ ಇಲ್ಲ. ಕೆಲಸವೇ ದೇವರು ಅಥವಾ ಪೂಜೆ ಅಂತ ನಮ್ಮ ಭಗವದ್ಗೀತೆಯಲ್ಲೂ ಸಹ ಹೇಳಲಾಗಿದೆ. ಫಲಿತಾಂಶ ಒಳ್ಳೆಯದು ಅಥವಾ ಕೆಟ್ಟದ್ದು ಏನೇ ಬರ್ಬೋದು, ಅದು ಅವನ ಕಾರ್ಯಗಳ ಮೇಲೆ ಅವಲಂಬಿತವಾಗಿರುತ್ತದೆ. ನಮ್ಮ ಕೆಲಸವು ಸರಳತೆ ಮತ್ತು ಹೃದಯ ಮತ್ತು ಮನಸ್ಸಿನ ಶುದ್ಧತೆಯಿಂದ ಪರಿಪೂರ್ಣತೆಯಿಂದ ತುಂಬಿದ್ದರೆ ನಾವು ನಮ್ಮ ಕೆಲಸವನ್ನು ಪೂಜೆಯಾಗಿ ಅದನ್ನು ಪರಿವರ್ತನೆ ಮಾಡಬಹುದು.
ನೋಡಿದ್ರಲ್ಲ ಸ್ನೇಹಿತರೆ, ಕೆಲಸ ಮಾಡದೆ ನಮ್ಮ ಜೀವನದಲ್ಲಿ ನಮಗೆ ಏನೂ ಸುಲಭವಾಗಿ ಸಿಗೋದಿಲ್ಲ. ಹಾಗೆ ಸುಲಭವಾಗಿ ಸಿಕ್ಕಂಥದ್ದು ತುಂಬ ದಿವಸ ಉಳಿಯೋದಿಲ್ಲ. ಹೀಗಾಗಿ ಕಾಯಕವೇ ಕೈಲಾಸ. ಕೆಲಸ ಮಾಡಿ ನಮ್ಮ ಜೀವನದಲ್ಲಿ ನಮ್ಮ ಸ್ಥಾನಮಾನವನ್ನು ಉನ್ನತಕ್ಕೆ ಗಳಿಸ್ಕೊಳ್ಬೇಕು. ನಾವು ಸಮಾಜದಲ್ಲಿ ಅತ್ಯಂತ ವೈಭವದ ಸ್ಥಾನದಲ್ಲಿ ಹೊಂದಬೇಕಾದ ನಾವು ಆ ಜಾಗಕ್ಕೆ ಹೋಗಬೇಕಾದ್ರೆ ನಮ್ಮ ಕೆಲಸದ ಸ್ಥಾನಮಾನವನ್ನು ಯಾವ ರೀತಿ ನಾವು ಶ್ರಮಪಟ್ಟು ನಿರ್ವಹಿಸಬೇಕು ಎಂಬುದನ್ನು ನಾವು ಮನಗಂಡಿರಬೇಕು. ಇದು ಕಾಯಕವೇ ಕೈಲಾಸ ಎಂಬುದರ ಗಾದೆ ವಿವರಣೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತಾರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.